ನೋಡಿ ಪೊಲೀಸ್ ಅವರು ಯಾವುದೇ ಒಂದು ಘಟನೆ ಆದಾಗ ಕಾನೂನು ವಿರುದ್ಧವಾದಂಥ ಘಟನೆಗಳಾದಾಗ ಅದನ್ನು ಅವರು ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಆ ಕ್ರಮಗಳು ತಗೊಳ್ತಕ್ಕಂಥದ್ರಲ್ಲಿ ನಮ್ಮದು ಯಾವುದೇ ಹಸ್ತಕ್ಷೇಪ ಇರೋದಿಲ್ಲ ಅದನ್ನು ಅವರು ಮಾಡಬೇಕಾಗ್ತದೆ ಮಾಡಿದ್ದಾರೆ ಯಾರೇ ತಪ್ಪು ಮಾಡೋದು ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು ಅದು ಇಂಥವರು ಅಂಥವರು ಅದೆಲ್ಲ ನೋಡು ನೋಡುವಂಥದ್ದಲ್ಲ ಅಲ್ವಾ ಅದನ್ನು ಅವ್ರು ಮಾಡ್ತಾರೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಮತ್ತು ನಮ್ಮ ಪ್ರಯತ್ನ ಏನಂತ ಹೇಳಿದ್ರೆ ಶಾಂತಿ ಮತ್ತು ಸುವ್ಯವಸ್ಥೆ ಸಾಮರಸ್ಯ ಇದು ಇರಬೇಕು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಅದಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳು ನಾವು ಮಾಡಬೇಕಾಗ್ತದೆ ಎಲ್ಲರೂ ಮಾಡಬೇಕಾಗ್ತದೆ ಮತ್ತು ಸಾರ್ವಜನಿಕರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗ್ತದೆ ಈಗ ನನಗೆ ಹಾಗೆ ಮೂರ್ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಇನ್ನು ಉಳಿದಿರೋರು ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅದು ಎವಿಡೆನ್ಸ್ ನೋಡಿಕೊಂಡು ಅದನ್ನು ಕೂಡ ಕ್ರಮ ತೊಗೊಳ್ತಾ ಇದ್ದಾರೆ ಅವರು ಅದರಲ್ಲಿ ನಿಷ್ಪಕ್ಷಪಾತವಾಗಿ ಅವರು ಕ್ರಮ ತಗೊಳ್ತಾರೆ ಯಾವುದೇ ರೀತಿಯ ಇದರಲ್ಲಿ ರಾಜಕೀಯದ ಹಸ್ತಕ್ಷೇಪಕ್ಕೆ ಅವಕಾಶ ಇರೋದಿಲ್ಲ ನಾವು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗೋದಿಲ್ಲ ಸೊ ಕೋಮಾದಿ ಕತೆ ತಳಿಲಿಕ್ಕೆ ಒಂದು ವಿಂಗ್ ಮಾಡ್ತೀನಿ ಅಂತ ಹೇಳಿದ್ರು ಕಾರ್ಯ ನಿರ್ವಹಿಸ್ತಾ ಇದೆ ಅಂದ್ರೆ ಆರಂಭದಲ್ಲಿ ಸರ್ಕಾರ ಬಂದ ಆರಂಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ಅದು ಗೃಹ ಸಚಿವರು ಅದೊಂದು ಮಾಡ್ತೀವಿ ಅಂತ ಹೇಳಿ ಆ್ಯಂಟಿ ವಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದನ್ನು ಯಾವ ಹಂತದ ನನಗೆ ಪೂರ್ತಿ ಮಾಹಿತಿ ಇಲ್ಲ ಆದರೆ ಕಳೆದ ಎರಡೂವರೆ ತಿಂಗಳು ಮೂರು ತಿಂಗಳು ಹೆಚ್ಚು ಕಡಿಮೆ ಎಲ್ಲ ಚುನಾವಣೆಗಳಲ್ಲೇ ನಾವೆಲ್ಲರೂ ಕೂಡ ಬ್ಯುಸಿ ಇದ್ದು ಈಗ ಮತ್ತೆ ಮುಂದೆ ಇನ್ನೇನೇನೋ ನಾವು ಮಾಡಬೇಕಾಗ್ತದೆ ಖಂಡಿತವಾಗಿ ನಾನು ಕೂಡ ಗಮನ ಕೊಡ್ತೀನಿ ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಸಾಮರಸ್ಯವನ್ನು ಕಾಪಾಡ್ತಕ್ಕಂಥದ್ದು ನಾವು ಎಲ್ಲರ ಜವಾಬ್ದಾರಿ ಎಲ್ಲರ ಕರ್ತವ್ಯ ಯಾರೇ ಪ್ರಚೋದನಕಾರಿ ಶಕ್ತಿಗಳಿದ್ದರೆ ಯಾವುದೇ ಧರ್ಮ ಜಾತಿ ಭಾಷೆಯವರು ಯಾರೇ ಇರ್ಬೋದು ಅವರಿಗೆ ನಾವು ಯಾರೂ ಕೂಡ ಸಹಕಾರ ಕೊಡಬಾರ್ದು ಅದು ಇಂಥವ್ರು ಅಂಥವ್ರು ಅಂತ ನಾನು ಹೋಗಲ್ಲ ಯಾರೇ ಇರ್ಬೋದು ಅವ್ರಿಗೆ ನಾವು ಸಹಕಾರ ಕೊಡಬಾರ್ದು ಯಾಕಂದರೆ ಅದರಿಂದ ತೊಂದರೆ ಆಗೋದೇ ಹೆಚ್ಚೆ ಹೊರತು ಯಾರಿಗೂ ಒಳ್ಳೆಯದೇನಾಗೋದಿಲ್ಲ ಯಾಕೆ ಮಾಹಿತಿ ಯಾಕೆ ಅಂತ ಹೇಳಿದರೆ ಯಾಕೋ ಮಾಡಿದ್ದಾರೆ ಯಾಕೆ ಆಯಿತು ಅಂತ ಹೇಳಿದರೆ ಅದ್ರ ಬಗ್ಗೆ ಈಗ ಪೊಲೀಸ್ ಅವರು ಅದಕ್ಕೆ ಅವರು ಅವರು ಕೂಡ ಕ್ರಮ ತಗೊಳ್ತಾರೆ ಅದು ಆಗಿರುವಂತ ಘಟನೆಗೆ ಕಾರಣಗಳು ಏನೇ ಇರ್ಬೋದು ಆದರೆ ನಾವು ಕಾನೂನನ್ನ ಕೈಯಲ್ಲಿ ತಗೊಂಡಾಗ ಅದನ್ನು ನಾವು ಯಾರು ಕೂಡ ಕ್ಷಮಿಸಕ್ಕೆ ಆಗೋದಿಲ್ಲ ಆಯ್ತಾ ಸಿ ಕ್ಯಾಮ್ರಾ ಫುಟೇಜ್ ನೋಡುವಾಗ ಭರತ್ ಮಾತಾ ಜೈ ಹೇಳಿದ ನಂತರ ನೋಡಿ ಏನೇನಾಗಿದೆ ಅದು ಪೊಲೀಸಲ್ಲಿ ಬೇಗ ಅವರ ವರದಿಯಲ್ಲಿ ಬರ್ತದೆ ಅದು ಯಾವಾಗಾಯ್ತು ಹಿಂದೆ ಏನಾಯ್ತು ಕೆಲವು ಜನ ಪ್ರಚೋದನೆ ಮಾಡಿದ್ರು ಮಾಡಿರ್ಬೋದು ಬೇರೆ ಬೇರೆ ಕಾರಣಗಳಿಂದ ಮಾಡಿರ್ಬೋದು ಆದರೆ ಸಂಯಮವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಕೂಡ ಇದೆ ಅಲ್ವಾ ಅದಕ್ಕೋಸ್ಕರ ಯಾರೇ ಪ್ರಚೋದನೆ ಮಾಡಿದ್ರು ಕೂಡ ಅದನ್ನು ನಾವು ನೋಡಿಕೊಂಡು ನಮ್ಮ ನಡವಳಿಕೆ ಆ ಥರ ಇರಬೇಕಾಗ್ತದೆ ಕಾನೂನನ್ನು ಕೈಗೆ ತ ಕೈ ಮೇಲೆ ಕಾನೂನನ್ನು ಕೈಗೆ ತಗೊಂಡ್ಮೇಲೆ ಅದು ಕಾನೂನಿನ ಕ್ರಮ ಆಗಲೇಬೇಕಾಗ್ತದೆ ಅದಕ್ಕೋಸ್ಕರ ನಾವು ಅದರಲ್ಲಿ ಯಾರು ಹಸ್ತಕ್ಷೇಪ ಮಾಡುವಂಥ ಪ್ರಶ್ನೆ ಬರಲ್ಲ ಮೂರನೇ ಮೂರನೇ ಪ್ರಕರಣ ಅಂತ ನನಗೆ ನಾನು ಇದು ಇದೊಂದು ಪ್ರಕರಣ ಗೊತ್ತಿದೆ ಇದಾಗಿದೆ ಅಂತ ಇದರ ಮೇಲೆ ಕ್ರಮ ತಗೋ ಕ್ರಮ ತಗೊಂಡಿದ್ದಾರೆ ಇನ್ನೊಂದು ಕಡೆನೂ ಕೂಡ ಯಾರೋ ಇಬ್ಬರ ಮೇಲೆ ಮಾತುಕತೆ ಆಗಿ ಅವರಿಬ್ಬರ ಮೇಲೆ ಘರ್ಷಣೆ ಆಯಿತು ಅಂತ ಅದು ಒಂದು ಅದರಲ್ಲೂ ಕೂಡ ಪೊಲೀಸರು ಕೇಸ್ ತಗೊಂಡಿದ್ದಾರೆ ಅದರಿಂದ ಇದು ಇಂಥ ಇಂಥವರು ಇಂಥ ಘಟನೆಗಳಾದಾಗ ನಾವು ನ್ಯೂಟ್ರಲ್ ಆಗಿರಬೇಕು ಸರ್ಕಾರ ನ್ಯೂಟ್ರಲ್ ಆಗಿರಬೇಕು ರಾಜಕಾರಣಿಗಳು ನ್ಯೂಟ್ರಲ್ ಆಗಿರಬೇಕು ನಾವು ಅದನ್ನು ಆ ಕೆಲಸವನ್ನು ನಾವು ಮಾಡ್ತೀವಿ